Hi, welcome back to my YouTube channel Poornima's Kitchen. ಇವತ್ತಿನ ಸ್ಪೆಷಲ್ ಖಡಕ್ ಚಾಯ್ ಮನೇಲೇ ಹೇಗೆ ಮಾಡೋದು ಅಂತ ಹೇಳ್ಕೊಡ್ತೀನಿ. ತುಂಬಾ ಚೆನ್ನಾಗಿರುತ್ತೆ. ಅದರಲ್ಲೂ ಈ ಮಳೆಗಾಲ ಚಳಿಗಾಲಕ್ಕಂತೂ ತುಂಬಾ ಹೇಳಿ ಮಾಡಿಸಿದಂತೂ ಈವ್ನಿಂಗ್ ಟೈಮ್ಗೆ ತುಂಬಾ ಟೇಸ್ಟಿಯಾಗಿರುತ್ತೆ. ಬನ್ನಿ ಈಸಿ ಮೆಥಡಲ್ಲಿ ಹೇಗೆ ಅಂತ ಹೇಳ್ಕೊಡ್ತೀನಿ. ಅದಕ್ಕೆ ಒಂದು ಗಟ್ಟಿ ಹಾಲು ಒಂದು ಲೋಟದಷ್ಟು, ಮುಕ್ಕಾಲು ಲೋಟ ನೀರು, 1.5 ಟೀ ಸ್ಪೂನ್ ಟೀ ಪುಡಿ, 1 ಸ್ಪೂನಷ್ಟು ಸಕ್ಕರೆ, 1 ಇಂಚು ಶುಂಠಿ, 1 ಏಲಕ್ಕಿ, 1 ಲವಂಗನ ತಗೋಣ. ಮತ್ತು ಒಂದು ಟೀ ಪ್ಯಾನ್ ಅನ್ನು ಸ್ಟವ್ ಮೇಲೆ ಇಡಿ. ಸ್ಟವ್ ಹಚ್ಚಿ ನಾನು ಒಂದು ಲೋಟ ಅಳತೆಗೆ ಹೇಳ್ಕೊಡ್ತೀನಿ. ಮುಕ್ಕಾಲು ಲೋಟದಷ್ಟು ನೀರನ್ನು ಹಾಕಿ ನೀರು ಚೆನ್ನಾಗಿ ಕುದಿಯೋ ತನಕ ಶುಂಠಿ 1 ಇಂಚು, 1 ಏಲಕ್ಕಿ ಮತ್ತು ಲವಂಗ ಇದನ್ನು ಕುಟ್ಕೊಳ್ಳೋಣ ಸ್ವಲ್ಪ. ನೋಡಿ, ಈ ಅದಕ್ಕೆ ಕುಟ್ಕೊಂಡ್ರೆ ಸಾಕು. ಇದನ್ನು ಕುದೀತಿರೋ ನೀರಿಗೆ ಹಾಕಿ ಚೆನ್ನಾಗಿ ಒಂದೆರಡು ಸೆಕೆಂಡ್ ಕುದಿಸೋಣ. ಇದು ಒಂದೆರಡು ಸೆಕೆಂಡ್ ಕುದ್ದ ನಂತರ ಟೀ ಪುಡಿ 1.5 ಟೀ ಸ್ಪೂನಷ್ಟು ಹಾಕಿ ಚೆನ್ನಾಗಿ ಕುದಿಸಿ ಇದನ್ನು ಟೀ ಪುಡಿನ. ಇದು ಅಷ್ಟೇ ಒಂದು 2ರಿಂದ 3 ನಿಮಿಷ ಚೆನ್ನಾಗಿ ಕುದಿಸಿ ನಂತರ ಸಕ್ಕರೆನ ಹಾಕಿ. ನಿಮಗೆ ಟೇಸ್ಟಿಗೆ ಎಷ್ಟು ಬೇಕೋ ಅಷ್ಟು ಸಕ್ಕರೆ ಹಾಕ್ಬೋದು. ನಾನು ಈ ಅಳತೆಗೆ 1 ಸ್ಪೂನಷ್ಟು ಸಕ್ಕರೆನ ಹಾಕ್ತಾಯಿದ್ದೀನಿ. ಚೆನ್ನಾಗಿ ಎಲ್ಲನೂ ಮಿಕ್ಸ್ ಮಾಡಿ ಟೀ ಪುಡಿ, ಸಕ್ಕರೆ ಮತ್ತು ಮಸಾಲೆ ಎಲ್ಲ ಮಿಕ್ಸ್ ಆಗಬೇಕು. ನೋಡಿ, ಈ ಅದಕ್ಕೆ ಈ ಕಲರ್ ಬರೋ ತನಕ ಚೆನ್ನಾಗಿ ಕುದಿಸೋಣ. ಅದು ಕುದ್ದ ನಂತರ ಹಾಲನ್ನು ಹಾಕಿ ಸ್ವಲ್ಪ ಬಾಯ್ಲ್ಡ್ ಮಿಲ್ಕನ್ನು ಹಾಕಿ ಇದಕ್ಕೆ ಇದನ್ನು ಅಷ್ಟೇ 2-3 ಸೆಕೆಂಡ್ ಕುದಿಸಿ. ನಿಮಗೆ kadak chai ಬೇಡ ಅಂದರೆ ನೀವು ಮಾಮೂಲಿ ಮಸಾಲೆ ಹಾಕ್ತೇನೆ ಹಾಗೇ ಇದೇ ಮೆಥಡಲ್ಲಿ ಟೀ ಮಾಡಿ ತುಂಬಾ ಟೇಸ್ಟಿಯಾಗುತ್ತೆ. ಬಿಸಿ ಬಿಸಿ ಟೀ ರೆಡಿ ಆಯಿತು. ಒಂದು ಸ್ಟೈನರಲ್ಲಿ ನೀವು ಟೀನನ್ನು ಸೋಸ್ಕೊಂಬಿಟ್ರೆ ಈ ಮಳೆಗಾಲ ಚಳಿಗಾಲಕ್ಕಂತೂ ತುಂಬಾ ಟೇಸ್ಟಿಯಾಗಿರುತ್ತೆ. ನೋಡಿ, ಬಿಸಿ ಬಿಸಿಯಾದ ಖಡಕ್ ಚಾಯ್ ಬಿಸ್ಕೆಟ್ ಜೊತೆ ಸವಿಯಲು ಸಿದ್ಧ. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗೋದಂತೂ ಮರಿಬೇಡಿ. Okay, bye.